ಓ, ಇನ್ನು ಯಾರು ಬಂದು ನಿಮ್ಮ ಕೊರತೆ ನೀಗಿಸೋದಕ್ಕೆ ನಮ್ಮ ಕೈಲಾಗೋದಿಲ್ಲ. ಆಗುತ್ತಾ? ಇವಾಗ ನಿಮ್ಗೆ ಸೈನ್ಸ್ ಪಾಠ ಮಾಡಿಲ್ಲ ಅಂದ್ಕೊಳ್ಳಿ, ನೀವು ಫೇಲ್ ಆಗೋ ಸಂಭವ ಇತ್ತು ಅಂತ ಅಂದ್ಕೊಳ್ಳಿ, ನಾನು ಬಂದು ಪಾಠ ಮಾಡಿ ನಿಮ್ಮನ್ನು ಪರೀಕ್ಷೆ ಪಾಸ್ ಮಾಡ್ಸೋಕ್ಕಾಗುತ್ತಾ? ಹಾಂ, ಆಗುತ್ತೇನಮ್ಮ? ಆದ್ದರಿಂದ ನೀವು ನಿಮ್ಮ ಉಪಾಧ್ಯಾಯರನ್ನು ಕಾಡಿ ಬೇಡಿ ನಿಮ್ಮ ಒಂದು ಸೌಲಭ್ಯವನ್ನು ಪಡಿಬೇಕು. ಪಡಿತಿರ್ತಾನೆ? Very good. ಹೆಚ್ಚಿನ ಸಮಯ ತಗೊಂಡಂಗಾಗಿದೆ. ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿದೆ. ಮಾತಾಡ್ತಾರೆ ಯಾರಾದರೂ? ಇವಾಗ ನಮ್ಮ ಮಿತ್ರರು, ಇವ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ. ನನಗೆ ಮೊದಲು ಪರಿಚಯ ಇರಲಿಲ್ಲ. ಮೂಡಿದ್ದು ಅವರ ಒಂದು ಭಾಷೆ ಮತ್ತು ನುಡಿ ನನ್ನನ್ನು ಮಾತಾಡಿಸಿದಾಗ ನನಗೆ ಬಹಳಷ್ಟು ಮೆಚ್ಚಿತು. ಹುಸೇನ್ ಅವ್ರಿಗೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ ಅಂಥೇಳಿ ನಾನು 4 ವರ್ಷದ ಕೆಳಗೆ ನಾನು ಡಿಸೈಡ್ ಆಗಿಬಿಟ್ಟೆ. ಈಗಲೂ ಅಷ್ಟೇ ಮರ್ಯಾದೆ ಕೊಡ್ತಾರೆ, ನಾನು ಅಷ್ಟೇ ಅವ್ರಿಗೆ ಮರ್ಯಾದೆ ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಭಾವನೆಗಳು ಅರ್ಥ ಮಾಡ್ಕೋಬೇಕು ನಾವು. ನನಗೆ ನಮ್ಮ ಹುಸೇನ್ ಸಾಹೇಬ್ರ ಮೇಲೆ ಒಂದು ಸ್ವಲ್ಪ ಅಗ್ರೆಸಿವ್ನೆಸ್ ಇದೆ. ಏಕೆ ಅಂತಂದರೆ ಇವಾಗ ಅವರು ಮಕ್ಕಳಿಗೆ ಅನುಕೂಲವಾದಂಥ, ಸಮಾಜಕ್ಕೆ ಅನುಕೂಲವಾದಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಪರಿಪೂರ್ಣವಾಗಿ ಮಾಡ್ತಾ ಇದ್ದಾರೆ. ನಾನು 2-3 ವರ್ಷದ ಕೆಳಗೆ ಸಾರ್ ಅವ್ರಿಗೆ ಹೇಳಿದೆ, ಏನು ನಿಮ್ಮ ಪುಣ್ಯದ ಕೆಲಸದಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳಿ, ಸ್ವಲ್ಪ ಅಳಿಲು ಸೇವೆ ನಮ್ಮದು ಇರಲಿ ಅಂಥೇಳಿ ಹೇಳಿದ್ದೀನಿ. ಇದುವರೆಗೂ ಅದು ಈಡೇರಿಲ್ಲ. ಇನ್ನಾದರೂ ಅದನ್ನು ನೀವು ದಯವಿಟ್ಟು ನನಗೆ ಸಮಾಧಾನವಾಗಿ ನೀವು ಅನುಕೂಲ ಮಾಡಿಕೊಡ್ಬೇಕು.
ಖಂಡಿತ.
ಹಾಂ, ಇಷ್ಟು ಹೇಳ್ತೀನಿ. ಮತ್ತು ಈಗ ಅಣ್ಣವ್ರು ಮಾತಾಡ್ತಾರೆ.
ನಿಂತ್ಕೊಬಿಡಿ, ನಾನು ಭಾಳ ಜಾಸ್ತಿ.